ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ ಎಪಿಸೋಡ್ ನೈಂಟಿ ನೈನ್. ತಪ್ಪದೆ ಕತೆನ ಕೇಳಿದ ನಂತರ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸೋದು ಮರಿಬೇಡಿ. ಸಾರಿ, ಕಮೆಂಟ್ಗೆ ಪ್ರತಿಕ್ರಿಯೆ ನೀಡೋಕೆ ಆಗ್ತಾಯಿಲ್ಲ. ಮೂರು ಕತೆನೂ ಹಾಕ್ತಿರೋದ್ರಿಂದ ಸ್ವಲ್ಪ ಟೈಮು ಶಾರ್ಟೇಜ್ ಆಗ್ತಿದೆ ಬೇರೆ ಬೇರೆ ಕೆಲಸಗಳ ಮಧ್ಯೆ. ಕಮೆಂಟ್ಸ್ ಎಲ್ಲ ನೋಡ್ತಾ ಇದ್ದೀನಿ, ಸಾಧ್ಯ ಆದರೆ ಎಲ್ಲ ಕಮೆಂಟ್ಸ್ಗೂ ಪ್ರತಿಕ್ರಿಯೆ ಕೊಡ್ತೀನಿ. ಸ್ವಲ್ಪ ಸ್ವಲ್ಪ ದಿನ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ಸೊ ಯಾರ್ಯಾರು ಪ್ರತಿಕ್ರಿಯೆ ಕೊಡ್ತಿದ್ದೀರೋ ಎಲ್ರಿಗೂ thank you thank you so much. ತಪ್ಪದೆ ನೀವು ಕತೆ ಬಗ್ಗೆ ಅಭಿಪ್ರಾಯ ಹಂಚ್ಕೊಳ್ಳೋದು ಮರಿಬೇಡಿ, ಆಯಿತಾ? ಶುರು ಮಾಡೋಣ ಕತೆ. ಹೃದಯ, ಒಂದೈದು ನಿಮಿಷದಲ್ಲಿ ವಾಪಸ್ ಬರ್ತೀನಿ. ಮತ್ತೆಲ್ಲಿಗೆ ಸಾಮ್ರಾಟ್? ಐದೇ ನಿಮಿಷ ಬಂದು ಹೇಳ್ತೀನಿ. ಹೋದದ್ದು ಗೆಳತಿಯ ಬಳಿಯೇ. ಅವನೆಣಿಕೆಯಂತೆ ಅವಳು ಮಲಗಿರಲಿಲ್ಲ. ಬದಲಾಗಿ ಏನೋ ಯೋಚಿಸ್ತಿದ್ಲು. ಬಾಗಿಲು ತೆರೆದೇ ಇತ್ತು. ನತಾಲಿಯಾ ಒಳಗೆ ಬರುತ್ತಲೇ ಜೋರು ಧ್ವನಿಯಲ್ಲಿ ಕರೆದ. ಅವನತ್ತ ನೋಟ ಹರಿಸಿದ್ಲು ನಿಧಾನವಾಗಿ. ಏನಾಯಿತು? ಏನಾದರೂ ಪ್ರಾಬ್ಲಮ್ಮಾ? ಯಾಕೆ ಅಷ್ಟೊಂದು ಸಿಟ್ಟಿನಲ್ಲಿ ಬಂದೆ ನೀನು? ನಿಂತೇ ಇದ್ದ ಇನ್ನು. ಸುಮ್ಮನೆ ಮುಂದೆ ನೋಡುತ್ತಾ ಕುಳಿತಿದ್ಲು, ಏನೊಂದು ಮಾತನಾಡದೆ. ನತಾ, ಕಮಾನ್ ಹೇಳು, ನಾನು ನೀನು ಹೀಗಿದೆಯಾ ಅಂತ ಯಾಕೆ ಹೀಗೆ ಕೋಪದಲ್ಲಿ ಬಂದೆ ಅಂತ ಓಡೋಡ್ ಬಂದರೆ ನೀನೇನು ಮಾತಾಡದೆ ಕುಳಿತಿದ್ಯಾ? ಇದು ನತಾಲಿಯಾ ಅನ್ನೋ ಹುಡುಗಿಗೆ ಚೂರು ಹಿಡಿಸೋಲ್ಲ. ಹೇಳು, ನನ್ನಿಂದ ಬೇಜಾರಾಗಿದ್ರೆ ನಿಜವಾಗ್ಲೂ ನಾನು ಕ್ಷಮೆ ಕೇಳ್ತೀನಿ. ಹೇಳು, ಯಾಕೆ ಹೀಗಿದ್ಯಾ? ವಿಜಯ್, ಇವತ್ತು ನಾನೊಂದು ಕೊಲೆ ಮಾಡಿದೆ. ಅವಳ ದೃಷ್ಟಿ ನೇರವಾಗಿಯೇ ಇತ್ತು. ಅವನೆಡೆಯೂ ಆಕೆ ತಿರುಗಲಿಲ್ಲ. ಅವನೇನೂ ಹೇಳಲಿಲ್ಲ. ಬದಲಾಗಿ ಅವಳ ಪಕ್ಕವೇ ಕುಳಿತು ಭುಜದ ಮೇಲೆ ಭರವಸೆಯ ಕೈ ಊರಿದ. ನತಾಲಿಯಾ, ಒಬ್ಬರ ಜೀವ ತೆಗ್ದಿದ್ದಾಳಂದ್ರೆ ಒಳ್ಳೆಯವನಂತೂ ಖಂಡಿತ ಆಗಿರ್ಲಾರ. ಸಾಮ್ರಾಟ್ ಮಾತಿಗೆ, ಹೌದು ವಿಜಯ್, ಅವನು ಒಳ್ಳೆಯವನಲ್ಲ. ನಮ್ಮಂಥ ಎಷ್ಟೋ ಹೆಣ್ಮಕ್ಳ ಜೀವನ ನರ್ಕ ಮಾಡ್ದವನು. ಅರ್ಥವಾಗ್ಲಿಲ್ಲ ನತಾ. ವಿಷಯ ಗೊತ್ತಿದ್ದರೂ ಅವಳಿಂದಲೇ ತಿಳಿಯುವ ಹಂಬಲ ಅವನದು. ವಾಸ್ತವಕ್ಕೆ ಬಂದವಳು, ಏನಿಲ್ಲ ವಿಜಯ್, ನೀನ್ಯಾಕೆ ಬಂದೆ? ಇವಾಗ ಹೊರಡು, ಟೈಮ್ ನೋಡು ಎಷ್ಟಾಗಿದೆ, ಯಾಕೆ ಬಂದೆ? ಮೊದಲು ನೀನು ಆ ರೀತಿ ಕೋಪದಲ್ಲಿ ಬರಲು ಕಾರಣ ಹೇಳು, ನಂತರ ನಾನು ಹೋಗೋದು ಬಿಡೋದು ನೋಡೋಣ. ಏನು ಹೇಳೋದು? ಇವತ್ತು ಒಂದು ಕೊಲೆ ಮಾಡಿದೆ ಅಂದಲ್ಲ, ಯಾಕೆ ಮತ್ತೆ ಯಾರನ್ನ? ನನಗೆ ಸಿಗಬೇಕಾದ ತಾಯಿ ಮಮತೆ ಕಳ್ ಕಸಿದುಕೊಂಡವನನ್ನ, ನನಗೆ ತಾಯಂತೆ ಪ್ರೀತಿಯ ಧಾರೆ ಹರಿಸ್ತಿದ್ದ ಮೃಣ ಅಕ್ಕನನ್ನ ನಮ್ಮಿಂದ ದೂರ ಮಾಡಿದ ಪಾಪಿಯನ್ನ. ಎಷ್ಟೋ ವರ್ಷದಿಂದ ಅವನನ್ನು ಅವನನ್ನು ಮೇಲೆ ಕಳಿಸ್ಬೇಕೆಂದುಕೊಂಡಿದ್ದೆ. ಆದರೆ ಅವನು ನನ್ನ ಕೈಗೆ ಸಿಕ್ಕಿರಲಿಲ್ಲ. ಇಂದು ನಿನ್ನೊಡನೆ ಮಾತನಾಡ್ತಾ ನಿಂತಾಗ ಕಂಡ, ಅದಕ್ಕೆ ಅವನನ್ನು ಮುಗಿಸ್ಲೇ ಹೋದದ್ದು. ಇಂದಿಗೆ ನನ್ನ ಪ್ರತೀಕಾರ ತೀರಿತು. ನೀನು ಅಂದ್ಕೊಳ್ಬಹುದು ನಾನು ಈ ಮಟ್ಟಿಗೆ ಒಬ್ಬರನ್ನ ದ್ವೇಷ ಮಾಡ್ತೀನಾ ಅಂತ. ಕೆಟ್ಟ ಕೆಲಸ ಯಾರೇ ಮಾಡಿದ್ರೂ ಅವರ ವಿರುದ್ಧ ನನ್ನ ಧಿಕ್ಕಾರವಿರುತ್ತದೆ.
ನನಗೆ ಅರ್ಥವಾಗಲಿಲ್ಲ. ಮೃಣ ಅಕ್ಕ ಅಂದರೆ ಅವರು ನಿನ್ನ ಸ್ವಂತ ಅಕ್ಕನಾ? ಕೇಳಿದ್ದ. ಇಲ್ಲ ವಿಜಯ್, ಅವಳು ನನ್ನೊಂದಿಗೆ ಆಶ್ರಮದಲ್ಲಿ ಬೆಳೆದವಳು. ನನ್ನನ್ನು ತನ್ನದೇ ಕೂಸೆ ಎಂಬಂತೆ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡಿಕೊಂಡವಳು. ಆದರೆ ಈ ದುಷ್ಟನ ಕೃತ್ಯಕ್ಕೆ ಬಲಿಯಾಗಿ ನನ್ನ ಮಾನ ಪ್ರಾಣ ಉಳಿಸಲು ಹರಸಾಹಸ ಪಟ್ಟವಳು. ನನ್ನ ಬೆನ್ನಿನ ಮೇಲೆ ಬಿದ್ದಿರುವ ಪ್ರತಿಯೊಂದು ಬರೆಗಳಿಗೂ ಒಂದೊಂದು ನೋವಿನ ಕತೆ ಇದೆ. ಸದ್ಯಕ್ಕೆ ಮತ್ತೆ ಅದನ್ನೆಲ್ಲ ನೆನೆದು ನಾನು ಹಳೆಯ ನತ ಆಗಲಾರೆ. ಇವಾಗ ನನ್ನ ಜೀವನದ ಅತೀ ಮುಖ್ಯ ಕೆಲಸ ಮುಗಿಸಿದೆ. ನನ್ನ ಗಮ್ಯ ತಲುಪಿದೆ ವಿಜಯ್. ಇನ್ನು ನನ್ನ ಪ್ರಾಣ ಹೋದರೂ ನಾನು ನಗುತ್ತಾ ಸ್ವೀಕಾರ ಮಾಡ್ತೀನಿ ನನ್ನ ಸಾವನ್ನ. ನಿಡಿದಾದ ಉಸಿರು ಆಚೆ ತಳ್ಳಿದ್ಲು. ಹೇಯ್, ಹಾಗೆಲ್ಲ ಹೇಳ್ಬೇಡ, ನಿನ್ನ ಬೆನ್ನಿಂದೆ ನಾವಿದ್ದೇವೆ ಸದಾ. ಅವಳ ಕೈ ಅದುಮಿದವ ಮತ್ತೆ ಮುಂದೆ ಏನು? ಅವನನ್ನ ಏನು ಮಾಡಿದೆ? ಅದಕ್ಕೇನಾ ಅಲ್ಲಿಯೇ ನಿಂತದ್ದು? ನೀನದ್ರ ಬಗ್ಗೆ ಚಿಂತಿಸಬೇಡ. ಇಂತಹ ನಾಯಿಗಳನ್ನು ಸಾಯಿಸಿ ನಾನು ಶಿಕ್ಷೆ ಅನುಭವಿಸಲ್ಲ. ಅದಕ್ಕೆ ಬೇಕಾದ ತಯಾರಿ ನಾನು ಮಾಡಿದ್ದೀನಿ. ನೀನು ನಿನ್ನ ಫ್ಯಾಮಿಲಿ ಜೊತೆಗೆ ನೆಮ್ಮದಿಯಾಗಿರು. ಜೊತೆಗೆ ನನ್ನನ್ನು ಮರಿಬೇಡ. ಆ ಮಾತು ಕಣ್ಣು ಹೊಡೆದೇ ಹೇಳದ್ದು ಅವಳು. ಆ ಸಮಯದಲ್ಲಿಯೂ ಹಾಗೆ ಬೇಗ ತನ್ನ ಕೆಲಸ ಮುಗಿದ್ರೆ ಮತ್ತೂ ನೆಮ್ಮದಿಯಾಗಿರಬಹುದು ವಿಜಯ್. ಖಂಡಿತ ನೆಕ್ಸ್ಟ್ ಮಂತ್ ಹೃದಯ ಆಸ್ಟ್ರೇಲಿಯಾ ಹೋಗೋ ಅಷ್ಟರಲ್ಲಿ ಮುಗಿಸ್ಕೊಡ್ತೀನಿ. Take care. ಏನಾದರೂ ಅರ್ಜೆಂಟ್ ಇದ್ದರೆ ಮೆಂಟಲ್ ಥರ ಒಬ್ಬೊಬ್ಬಳೆ ಹೋಗಬೇಡ, ನಮಗೆ ಒಂದು ಮಾತು ತಿಳಿಸಿ ಹೋಗು ಹೇಳಿ ಅಲ್ಲಿಂದ ನಡೆದ ನೆಮ್ಮದಿಯಾಗಿ. ಅವಳೇ ನಿಭಾಯಿಸ್ತೀನಿ ಅಂದಾಗ ಮತ್ತೆ ಮಧ್ಯೆ ಹೋಗಿ ಡಿಸ್ಟರ್ಬ್ ಮಾಡುವ ಮನಸ್ಸು ಮಾಡಲಿಲ್ಲ ಸಾಮ್ರಾಟ್. ಅದರಿಂದಲಾದರೂ ಆಕೆಯ ಮನದಲ್ಲೂ ಇರುವ ನೋವಿನ ಹೊರೆ ಕಡಿಮೆಯಾಗಲಿ. ಹೇಗೂ ಆಕೆ ಯಾರೊಂದಿಗೂ ಹೇಳುವವಳಲ್ಲ. ಅಂದಮೇಲೆ ಅವಳ ನೋವು ಅವಳ ಕಾರ್ಯದಿಂದ ಸರಿಪಡಿಸಿಕೊಳ್ಳುವ ನೆಮ್ಮದಿ ಆಕೆ ಪಡೆದುಕೊಳ್ತಾಳೆ, ಅಷ್ಟು ಸಾಕು. ಮನದಲ್ಲಿ ಲೆಕ್ಕಾಚಾರ ಹಾಕುತ್ತಲೇ ಮನೆಗೆ ನಡೆದ ಸಾಮ್ರಾಟ್. ಮನೆಗೆ ಬಂದಾಗ ಬೆಳಗ್ಗಿನ ಜಾವವಾಗಿತ್ತು. ಇನ್ನೇನಾಗಲೇ ಎಲ್ಲರೂ ಏಳುವ ಸಮಯ. ಸಾಮ್ರಾಟ್ ಆಗ ತಾನೇ ಮಲಗಿದ್ದ. ಅವನು ಬಂದಿದ್ದು ತಿಳಿದ್ರೂ ಏನೂ ಹೇಳದೆ ಸುಮ್ಮನೆ ತನ್ನ ಪಾಡಿಗೆ ನಿದ್ರೆ ಮಾಡುವ ನಾಟಕ ಮಾಡಿದ್ಲು ಹೃದಯ. ಪಪ್ಪ ಎದ್ದೇಳು ಪಪ್ಪ, ಸ್ಕೂಲ್ಗೆ ಟೈಮ್ ಆಯಿತು. ಅವನ ಕಾಲಿನ ಮೇಲೊಬ್ಬರು ಹೊಟ್ಟೆಯ ಮೇಲೊಬ್ಬರು ಕುಳಿತು ಎಚ್ಚರ ಮಾಡಿಸ್ತಿದ್ರು. ನಿದ್ರೆಯ ಮಂಪರಲ್ಲಿ ಮಾತನಾಡಲು ನಿಧಾನವಾಗಿ ಕಣ್ಬಿಟ್ಟವನು ಮಕ್ಕಳ ಏನ್ರೋ ಅದು, ನನಗೆ ನೈಟ್ ಪೂರ್ತಿಯಾಗಿ ನಿದ್ರೆ ಇಲ್ಲ, ಪ್ಲೀಸ್ ಸ್ವಲ್ಪ ಹೊತ್ತು ಮಲಗ್ತೀನಿ, ನೀವಿಬ್ಬರು ರೆಡಿಯಾಗಿ ಆಮೇಲೆ ನನ್ನನ್ನು ಏಳಿಸಿ ಆಯಿತಾ? ಮತ್ತೆ ತಿರುಗಿ ಮಲಗಿದ್ದ. ಪಪ್ಪ ನಾವಾಗಲೇ ರೆಡಿಯಾಗಿದ್ದೀವಿ, ಇವಾಗೇನಿದ್ರು ಟಿಫನ್ ಮಾಡಬೇಕಷ್ಟೇ, ಎದ್ದೇಳು ಪಪ್ಪ, ಬ್ರಷ್ ಮಾಡು, ಮತ್ತೆ ಲೇಟ್ ಆದರೆ ಮಮ್ಮ ನಮ್ಮನ್ನೂ ಸೇರಿಸಿ ಬೈತಾರೆ. ಅದ್ವಿ ಮಾತಿಗೆ ಅಯ್ಯೋ ಮಗಳೇ, ನಿಮ್ಮಮ್ಮ ನಿಮ್ಮನ್ನು ಇವತ್ತು ಸ್ಕೂಲ್ಗೆ ನಿಮ್ಮಮ್ಮನೇ ಬಿಡ್ತಾಳೆ, ನಾನು ಹೇಳ್ದೆ ಅಂತ ಹೇಳಿ ಆಯಿತಾ, ಪ್ಲೀಸ್ ಮಕ್ಕಳ, ಕಣ್ಣೆಲ್ಲ ಕೆಂಪಗಾಗಿದೆ ನೋಡಿ. ಅವರಿಗೆ ತೋರಿಸಿ ಮೂತಿ ಒಂದು ತರಹ ಮಾಡಿಕೊಂಡು, ಅದೆಷ್ಟು ಕಣ್ಣುರಿ ಗೊತ್ತಾ, ಕಣ್ಣು ಮುಚ್ಚೋಕೆ ಆಗ್ತಿಲ್ಲ, ಅದಕ್ಕೆ ಇವತ್ತು ನಿಮ್ಮಮ್ಮನ ಜೊತೆಗೆ ಹೋಗ್ರೋ ಪ್ಲೀಸ್. ತನ್ನ ಕಣ್ಣಿನ ಅಸ್ತ್ರ ಬಿಟ್ಟ ಸಾಮ್ರಾಟ್ ಮಕ್ಕಳನ್ನ ಅಲ್ಲಿಂದ ಕಳಿಸಲು.
ಅಯ್ಯೋ ಹೌದಾ ಪಪ್ಪ, ಹಾಗಾದರೆ ನೀನು ಮಲ್ಗು, ನಾವು ಮಮ್ಮ ಜೊತೆಗೆ ಹೋಗ್ತೀವಿ ಅಲ್ವೇನೇ ಅದ್ವಿ, ಬಾ ಹೋಗೋಣ. ಅನು ಅವಳನ್ನು ಎಳೆದುಕೊಂಡೇ ಹೋದ. ಆದರೆ ಅದಮ್ಯಗೆ ಅಪ್ಪನನ್ನ ಬಿಟ್ಟು ಹೋಗಲು ಮನಸ್ಸು ಬರಲಿಲ್ಲ. ಅವನಿಂದೆ ಹೋದವಳು ತನ್ನಮ್ಮನಿಗೆ ಪೂರ್ತಿ ವರದಿ ಒಪ್ಪಿಸಿದ್ಲು. ಪಪ್ಪನಿಗೆ ಕಣ್ಣುರಿ ಎಂದು ಮಕ್ಕಳ ಮಾತು ಕೇಳಿದವಳು, ಅಯ್ಯೋ ಪೆದ್ದುಗಳ, ನಿಮ್ಮಪ್ಪ ನಿಮ್ಮನ್ನ ಫೂಲ್ ಮಾಡಿದ್ದಾರೆ, ಎಂತಹ ಕಣ್ಣುರಿಯೂ ಇಲ್ಲ, ನಿಮ್ಮನ್ನ ಯಾಮರಿಸಿ ನಿದ್ರೆ ಮಾಡ್ತಿದ್ದಾರೆ. ಅದೇ ನೀವು ಸ್ಕೂಲ್ಗೆ ಲೇಟ್ ಆದರೆ ಹೇಗೆ ಎಚ್ಚರ ಮಾಡಿಸ್ತಾರೆ ಗೊತ್ತಲ್ಲ, ಹಾಗೆ ಎಚ್ಚರ ಮಾಡಿಸಿ ಎಲ್ಲ ನಿದ್ರೆಯೂ ಕಣ್ಣುರಿಯೂ ನಿಮ್ಮ ಪಪ್ಪನಿಂದ ದೂರ ಹೋಗತ್ತೆ. ಅದೇನೋ ಬಿಲ್ಡಪ್ ಕೊಡ್ತಿದ್ದಲ್ಲ ನಮ್ಮ ಪಪ್ಪ ಸೂಪರ್ ಮ್ಯಾನ್ ಹಾಗೆ ಹಿಂಗೆ ಅಂತ, ನಿಮ್ಮನ್ನ ಇಪ್ಪತ್ತು ನಿಮಿಷ ಸ್ಕೂಲ್ಗೆ ಬಿಟ್ಟು ಬರೋಕ್ಕಾಗಲ್ವಂತ? ಕೈ ಕಟ್ಟಿ ನಗು ತಡೆದು ಹುಬ್ಬೇರಿಸಿದಳು ಹೃದಯ. ಮಮ್ಮ ನೀನು ಪಪ್ಪನ ಏನು ಅನ್ಬೇಡ, ನಮ್ಮ ಪಪ್ಪ ಬರ್ತಾರೆ ನೋಡಿವಾಗ, ಕರ್ಕೊಂಡು ಬರ್ತೀನಿ ಬಾರೋ ಅನು. ಈ ಬಾರಿ ಅವನ ಕೈ ಹಿಡಿದುಕೊಂಡು ಎಳೆದುಕೊಂಡೇ ಹೋದದ್ದು ಅದಮ್ಯ. ಮುಖದ ತುಂಬ ಮುಸುಕೊದ್ದು ಮಲಗಿದ್ದವನ ಬೆಡ್ಶೀಟ್ ಎಳೆದವಳು ಎರಡೂ ಕೈ ಸೊಂಟದ ಮೇಲಿಟ್ಟುಕೊಂಡು ನಿಂತಿದ್ಲು ಅದಮ್ಯ. ಇನ್ನು ಕಣ್ಣು ಬಿಡದ ಅಪ್ಪನನ್ನ ನೋಡಿ, ಪಪ್ಪ ಎದ್ದೇಳು ಪಪ್ಪ, ಮಮ್ಮ ಹೇಗೆ ಬೈತಾ ಇದ್ದಾರೆ ನೋಡು ನಿನ್ನ, ಇವಾಗ ಬರಲಿಲ್ಲ ಅಂದರೆ ಮಮ್ಮ ನಾನು ಇಷ್ಟು ದಿನ ಹೇಳಿದ್ದೆಲ್ಲ ಸುಳ್ಳು ಅಂತ ಅಂದ್ಕೊಂಡ್ಬಿಡ್ತಾರೆ, ಪ್ಲೀಸ್ ಪಪ್ಪ ಬಾ ಸ್ಕೂಲ್ಗೆ ಡ್ರಾಪ್ ಮಾಡು, ಬರಲಿಲ್ಲ ಅಂದರೆ ಇವತ್ತು ನಾವಿಬ್ರು ಸ್ಕೂಲ್ಗೆ ಹೋಗಲ್ಲ. ಇಬ್ಬರು ಗದ್ದಕ್ಕೆ ಕೈ ಆನಿಸಿ ಮಂಚದ ತುದಿಯಲ್ಲಿ ಕುಳಿತರು. ಮೇಲೆದ್ದವನು, ಅಂತೂ ನಿಮ್ಮಮ್ಮ ನಿಮಗೆ ನನ್ನನ್ನು ಕರೆತರುವ ಕಾರ್ಯ ವಹಿಸಿದ್ದಾಳೆ ಅನ್ನು. ಸರಿ ಕೆಳಗಿರಿ, ನಾನು ಬರ್ತೀನಿ. ಲವ್ you ಪಪ್ಪ, ಬೇಗ ಬಾ. ಅವನ ಕೆನ್ನೆಗೊಂದೊಂದು ಮುತ್ತು ನೀಡಿ ಇಬ್ಬರೂ ಅಲ್ಲಿಂದ ನಡೆದ್ರು. ಹೃದಯ ಮೇಡಮ್ಗೆ ಕೋಪ ಬಂದಿದೆಯೇನೋ, ಈ ಆತ್ಮಿ ಬೇರೆ ಅದೇನೇನು ಮಾಡಿದ್ದಾಳೋ ಪಾಪ ಕ್ಷಿತ್ ಲೊಚಗುಟ್ಟಿದ. ಅವನಿಗೋಲಿಸ್ಕೊಂಡ್ರೆ ನಾನೇ ಬೆಟರ್, ನನ್ನ ಹೆಂಡತಿ ಮೌನದಲ್ಲೇ ಇರ್ತಾಳೆ, ಎಷ್ಟೋ ವಾಸಿ. ಮಹಾತಾಯಿ ಅವನನ್ನು ಕಿಡ್ನಾಪ್ ಮಾಡಿಸಿ ಅದೇನು ಘನಂದಾರಿ ಕೆಲಸ ಮಾಡಿದ್ದಾಳೋ ನೋಡಬೇಕು. ಗೊಣಗುತ್ತಲೇ ಬಾತ್ರೂಮ್ ಹೊಕ್ಕ ಸಾಮ್ರಾಟ್. ಡೈನಿಂಗ್ ಟೇಬಲ್ ಬಳಿ ಬಂದರು. ಮಾತನಾಡದೆ ತಟ್ಟೆಗೆ ತಿಂಡಿ ಬಡಿಸಿದ್ಲು. ಮನೆಯಲ್ಲಿ ಮತ್ಯಾರೂ ಕಾಣಲಿಲ್ಲ. ಕೇಳುವ ಗೋಜಿಗೆ ಹೋಗಲಿಲ್ಲ ಸಾಮ್ರಾಟ್. ಮಕ್ಕಳನ್ನ ಸ್ಕೂಲ್ಗೆ ಡ್ರಾಪ್ ಮಾಡಿ ಬರ್ತೀನಿ. ಅವಳೊಂದಿಗೆ ಮಾತನಾಡದೆ ತಿಂದವನು ಮಕ್ಕಳೊಂದಿಗೆ ಹರಟೆ ಹೊಡೆಯುವುದೇನು ನಿಲ್ಲಿಸಿರಲಿಲ್ಲ. ಕಾರಣ ತರ್ಲೆ ಮಗಳ ತರ್ಲೆ ಮಾತುಗಳು. ಸಮಯಕ್ಕೆ ಸರಿಯಾಗಿ ಮಕ್ಕಳನ್ನ ಸ್ಕೂಲ್ಗೆ ಡ್ರಾಪ್ ಮಾಡಿದವನು ಆತ್ಮೀಯ ಮತ್ತೆ ಕ್ಷಿತ್ ಬಳಿ ಹೋಗಬೇಕೆಂದುಕೊಂಡವನು ನಂತರ ಹೋಗುವುದೇ ಲೇಸು, ಕೆಲ ಸಮಯ ಹೀಗೆಯೇ ಇರಲಿ ಎಂದು ಮತ್ತೆ ಮನೆ ಕಡೆ ನಡೆದ. ಗದ್ದದ ಮೇಲೆ ಬೆರಳಿಟ್ಟುಕೊಂಡು ಯೋಚಿಸುತ್ತಾ ನಿಂತವಳಿಗೆ ಫ್ರಿಡ್ಜ್ನಲ್ಲಿ ಕಂಡ ಐಸ್ ಗಡ್ಡೆಯನ್ನು ನೋಡಿ ಒಂದು ತುಂಟ ಆಲೋಚನೆ ಮೂಡಿತು ಅವಳ ಮೊಗದಲ್ಲಿ. ಫ್ರಿಡ್ಜ್ನಲ್ಲಿದ್ದ ಐಸ್ ತಂದವಳು ಅವನ ಶರ್ಟ್ ಒಳಗೆ ಹಾಕ್ಬಿಟ್ಲು.
ಲೇ, ಏನೇ ಮಾಡ್ತಿದ್ಯಾ? ಹೋ ಗಾಡ್, ತಣ್ಣಗಿರುತ್ತೆ, ಬೇಡ ಕಣೆ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಅವನು ಹೇಳುತ್ತಿರುವಾಗಲೇ ಅವನ ಶರ್ಟ್ ಒಳಗೆ ಸುರುವಿದ್ಲು. ಆ ತಣ್ಣಗಿನ ಅನುಭವಕ್ಕೆ ಅತ್ತ ಇತ್ತ ಹೊರಳುತ್ತಿದ್ದ ಅವನ ಅವಸ್ಥೆಗೆ ಎದುರು ನಿಂತು ಜೋರಾಗಿ ನಗಾಡ್ತಿದ್ಲು. ಲೇ ಲೇ ರಾಕ್ಷಸಿ, ಪ್ಲೀಸ್ ಬಿಡೆ ನನ್ನ, ಇನ್ಮೇಲೆ ನಿನ್ನ ತಂಟೆಗೆ ಬರೋಲ್ವೇ, ಪ್ಲೀಸ್ ಬಿಟ್ಬಿಡೆ, ಬಾತ್ರೂಮ್ಗೆ ಅರ್ಜೆಂಟ್ ಕಣೆ. ಕ್ಷಿತ್ ಗೋಗರೆದ. ಹೋ ಅರ್ಜೆಂಟ್, ಈ ಡವೆಲ್ಲ ನನ್ನ ಹತ್ರ ಬೇಡಪ್ಪ, ನಾನಂತೂ ನಿನ್ನ ಕಟ್ಟು ಬಿಟ್ಟೋ ಬಿಚ್ಚೋಲ್ಲ ಆತ್ಮೀಯ ನಗೆಯಾಡುತ್ತಲೇ ಹೇಳಿದ್ಲು. ಮನೆಗೆ ಬಂದರೂ ಮಾತನಾಡದೆ ಓಡಾಡುತ್ತಿದ್ದವಳ ಗಮನ ಸೆಳೆಯಲು ಹರಸಾಹಸಪಟ್ಟ ಸಾಮ್ರಾಟ್. ಆದರೆ ಯಾಕೋ ಅವಳ ಹುಸಿ ಕೋಪ ಕರಗುವಂತಿರಲಿಲ್ಲ. ಹೃದಯ ಪ್ಲೀಸ್, ಯಾಕೆ ಇವಾಗ ಕೋಪ ಮಾಡ್ಕೊಂಡಿರೋದು? ಬಟ್ಟೆ ಜೋಡಿಸುತ್ತಿದ್ದವಳ ಕೈ ತಡೆದು ಕೇಳಿದ ಸಾಮ್ರಾಟ್. ಏನಿಲ್ಲ, ಕೋಪ ಮಾಡ್ಕೊಂಡೆ ಅಂತ ಯಾರು ಹೇಳಿದ್ರು? ಅಲ್ಲ, ನಿಜ ಹೇಳು, ನಿನ್ನ ಕಣ್ಣಿಗೆ ನಾನು ಹೇಗೆ ಕಾಣ್ತೀನಿ ಅಂತ? ಕೈ ಕಟ್ಟಿ ನಿಂತ ಅವಳ ಮುಂದೆ. ಹೇಗೆ ಕಾಣ್ತೀಯ? ಗಡ್ಡ ಬಿಟ್ಕೊಂಡು ರೌಡಿ ಅಂತೆ ಕಾಣ್ತೀಯ ಅಷ್ಟೇ, ಭುಜ ಕುಣಿಸಿದ್ಲು. ವಾಟ್, ಅಷ್ಟು ಕೆಟ್ಟದಾಗಿ ಕಾಣ್ತೀನಾ? ಕನ್ನಡಿಯಲ್ಲಿ ನೋಡಿಕೊಂಡ ಆಶ್ಚರ್ಯವಾಗಿ. ಸಾಮ್ರಾಟ್ ಪ್ಲೀಸ್, ಮೊದಲು ಈ ಗಡ್ಡ ತೆಗೆಸಿ, ನಂತರ ನಿಮ್ಮೊಂದಿಗೆ ಮಾತನಾಡುವುದಾ ಬಿಡುವುದಾ ನೋಡೋಣ. ಹೇ, ಈ ಗಡ್ಡ ತೆಗೆಸ್ಬೇಕಾ? ನೋವೇ, ಚಾನ್ಸೇ ಇಲ್ಲಮ್ಮ. ಓಕೆ, ನೀವು ಗಡ್ಡ ತೆಗೆಸಿದ್ರೆ ನಾಳೆ ನಿಮಗೊಂದು ಸರ್ಪ್ರೈಸ್ ಇದೆ. ಸರ್ಪ್ರೈಸಾ? ಅವಳ ಮುಂದೆಯೇ ನಿಂತ. ಹಾಂ, ಸರ್ಪ್ರೈಸ್, ಆದರೆ ಈ ಕಾಡಲ್ಲಿ ಹುಲ್ಲಿನ ರೀತಿ ಬೆಳೆದ ಗಡ್ಡ ತೆಗೆದ್ರೆ ಮಾತ್ರ. ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.